ಮೀನೇಶ್ವರಿ, ಯಾಕಮ್ಮ ಇಲ್ಲಿ ಕೂತ್ಕೊಂಡು ಅಳ್ತಾ ಇದೀಯಾ? ಏನಾಯ್ತು?
ನನ್ಗೆ ಗೊತ್ತಿರೋದೇ ಇದೊಂದು. ಇದಕ್ಕೆ ತಣ್ಣೀರು, ಇದ್ರಲ್ಲಿ ಕಣ್ಣೀರು. ನನ್ ಚಿಕ್ಕ ವಯಸ್ಸಿಂದನೂ ಪಡ್ಕೊಂಡು ಬಂದಿದ್ದೇ ಇದು, ಕೊನೆಗೆ ಉಳ್ಕೊಳ್ಳೋದು ಇದೆ.
ಶೋ ದಡ್ಡಿ ದಡ್ಡಿ, ಎರಡು ಸಲ ನನ್ನಂಥ ಪರೋಡಿಗೆ ಕಾರ್ ಕೊಡಿಸಿ ಶ್ರೀಮಂತೆ ಕಣೆ ನೀನು. ನಿನ್ನನ್ನು ನೀನೇ ಡಿಗ್ರೇಡ್ ಮಾಡ್ಕೋಬಾರ್ದು ನೋಡಮ್ಮ. ನೀರು, ನಿದ್ದೆ, ಊಟ, ನೆರಳು ಮನುಷ್ಯನಿಗೆ ಇಷ್ಟೇ ಬೇಕಾಗಿರೋದು. ಈ ಹಣ ಇದೆಯಲ್ಲ, ಇದು ನಾವುಗಳು ಮನುಷ್ಯರು ಮಾಡ್ಕೊಂಡಿರೋದು, ಅದಕ್ಕೆ ಅಂತ ಕಣ್ಣೀರು ಹಾಕೋಕೋಬಾರ್ದು, ಆಯಿತಾ? ಹ್ಞೂ, ಈಗ ಅಳಬಾರ್ದು, ಊಟ ಮಾಡೋಣ ಬಾ.
ನನಗೆ ಬೇಡ ರೀ, ನನ್ನ ಕೈಲಿ ಏನು ತಿನ್ನೋದಕ್ಕಾಗಲ್ಲ.
ಸರಿ ಆಯಿತು, ನಿನ್ನ ಕೈಯಲ್ಲಿ ನೀನು ತಿನ್ಬೇಡ, ನನ್ನ ಕೈಯಲ್ಲಿ ನಾನು ತಿನ್ನಿಸ್ತೀನಿ, ನಿನ್ನ ಬಾಯಲ್ಲಿ ತಿನ್ನು ಅಷ್ಟೇ.
ರೀ, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್, ಯಾಕೋ ನನ್ನ ಮನ್ಸು ಸರಿ ಇಲ್ಲ.
ಲೇ ಮೀನಾ, ಬೆಳಿಗ್ಗೆ ಹುಟ್ಟಿ ಸಂಜೆ ಸತ್ತೋಗೋ ಹೂಗಳು ಕೂಡ ಬಿಸಿಲಲ್ಲಿ ನಗೋದನ್ನು ಬಿಡೋದಿಲ್ಲ. ಅಂಥ ಹೂಗಳ ಮಧ್ಯೆ ಬೆಳೆದವಳ ಕಣೆ ನೀನು. ನೀನು ಆ ಹೂಗಳ ಥರನೇ ಇರಬೇಕು. ಮನಸ್ಸು ಮಾಡಿದ್ರೆ ಕಲ್ಲನ್ನ ನೀರಲ್ಲಿ ಕೂಡ ತೇಲಿಸ್ಬೋದು ಅಂತ ಹೇಳ್ಕೊಟ್ಟಿರೋ ರಾಮಾಯಣನೇ ಇದೆ. ಸಾಧನೆ ಮಾಡಬೇಕಾಗಿರೋರಿಗೆ ಸ್ಫೂರ್ತಿ ಆಗ್ಬೇಕಾಗಿರೋದು ಅದು ಅಲ್ವಾ? ಇರು, ತಟ್ಟೆ ತಗೊಂಬರ್ತೀನಿ. ದೇವಸ್ಥಾನದ ಮುಂದೆ ಕೂತಿದ್ದೋಳು, ದೇವ್ರ ನಮ್ಮ ಹಾಡ್ತಿದ್ದೋಳು, ನಂಬಿಕೆ ಕೊಡ್ಕೊಂಡ್ರೆ ಹೇಗಮ್ಮ? ಹಾ, ಹಾಗೆಲ್ಲ ಹಠ ಮಾಡಬಾರ್ದು, ಬೇಜಾರು ಮಾಡ್ಕೋಬಾರ್ದು, ಹೊಟ್ಟೆ ತುಂಬ ಊಟ ಮಾಡಬೇಕು, ಆಯಿತಾ? ಆಹಾ ಹಾ, ಎಲ್ಲಿ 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 ಆ ಅಂತಾನು ಆ ಮಾಡು ಆ ಮಾಡು.
ನನಗೆ ಬೇಡ ರೀ. ಅತ್ತೆ ಹೇಳಿದ್ನೆಲ್ಲ ಕೇಳಿಸ್ಕೊಂಡ್ರಲ್ಲ, ನಾನು ಯಾವುದಕ್ಕೂ ಪ್ರಯೋಜನಕ್ಕೆ ಬಾರ್ದೋಳು, ನಾನು ಯಾವ ಸಾಧನೆನೂ ಮಾಡದೇ ಇರೋಳು.
ಮೀನಾ, ನಿನ್ನ ಕೈಯಲ್ಲಿ ಆಗತ್ತಮ್ಮ, ನಂಬಿಕೆ ಬೇಕು ಅಷ್ಟೇ.
ಸ್ವತಂತ್ರವಾಗಿದ್ದಾಗಲೇ ನನ್ನ ಕೈಲಿ ಏನೂ ಸಾಧನೆ ಮಾಡೋದಕ್ಕಾಗ್ಲಿಲ್ಲ, ಇನ್ನ ಈ ಬಂಧನದಲ್ಲಿ ಇಟ್ಕೊಂಡು ನಾನು ಏನ್ ಸಾಧನೆ ಮಾಡೋದಕ್ಕಾಗತ್ತೆ ಹೇಳಿ?
ನೋಡು, ಲಂಕಾನಲ್ಲಿ ಸೀತೆ ರಾಮನಿಗೋಸ್ಕರ ಒಂದು ವರ್ಷ ಕಾದ್ಲು. ಒಂದಾಗ್ತಿದ್ದಂಗೆ ಇಬ್ರು ದೂರ ಆಗೋದ್ರು. ಅದೇ ಶಬರಿ ರಾಮನಿಗೋಸ್ಕರ ಎಪ್ಪತ್ತೊಂಬತ್ತು ವರ್ಷ ಕಾದ್ಲು. ಕಡೆಗೆ ರಾಮನ ದರ್ಶನ ಆಗ್ತಿದ್ದ ಹಾಗೆ ಅವಳು ಬಯಸಿದ ಮೋಕ್ಷ ಸಿಕ್ಬಿಡ್ತು. ಇದರ ತಾತ್ಪರ್ಯ ಏನು ಹೇಳು? ಹ್ಞೂ, ಬೇಗ ಸಿಗೋದು ಅಷ್ಟೇ ಬೇಗ ದೂರ ಆಗೋಗ್ಬಿಡತ್ತೆ ಅಂತ, ನಿಧಾನವಾಗಿ ಸಿಗೋದು ನಾವು ಬಯಸಿದ್ದನ್ನೇ ಕೊಡತ್ತೆ ಅಂತ.
ಇದೆಲ್ಲ ನೀವೆಲ್ಲಿ ತಿಳ್ಕೊಂಡ್ರಿ ಅಂತ ನನ್ಗೆ ಕೇಳಬೇಡ. ಇದೆಲ್ಲನೂ ತಮ್ಮದೇ ಮಾತುಗಳು. ನಿನ್ನ ನಂತರ ಆವಾಗ ಅವಾಗ ಕೇಳಿಸ್ಕೊಂಡು ಹಿಂಗೆ ಬಿಡ್ತಾ ಇರ್ತೀನಿ ಅಷ್ಟೇ. ತನಗೋಸ್ಕರ ಬದುಕೋನು ತವ್ರಿಗೆ ಹತ್ರ ಆಗಿದ್ರೆ, ಬೇರೆಯವ್ರಿಗೋಸ್ಕರ ಬದುಕೋನು ದೇವ್ರಿಗೆ ಹತ್ರ ಆಗಿರ್ತಾನೆ ಅಂತ ಸಾಹಸ ಸಿಂಹಾನೇ ಹೇಳಿದ್ದಾರೆ. ನೀನು ಅಂಥವಳೆ ಕಣೆ ಮೀನಾ. ಹ್ಞೂ, ಎಲ್ರಿಗೂ ಒಳ್ಳೇದನ್ನೇ ಬಯಸೋಳು ನೀನು. ದೇವ್ರು ನಿನಗೆ ಕೆಟ್ಟದನ್ನು ಬಯಸ್ತಾನ? ಸತ್ಯ ಮಾಡಿ ಹೇಳ್ತೀನಿ ಕೇಳು ಮೀನಾ, ಒಂದಲ್ಲ ಒಂದಿನ ನೀನು ಕೆಲ್ಸಕ್ಕೆ ಬಾರ್ದವಳು, ನಿನ್ನ ಕೈಲಿ ಏನೂ ಆಗೋದಿಲ್ಲ, ನೀನು ಪ್ರಯೋಜನಕ್ಕೆ ಇಲ್ಲ ಅಂತ ಯಾರ್ಯಾರು ಹೇಳಿದಾರೋ ಅವರೆಲ್ಲರೂ ಬಾಯಿ ಮೇಲೆ ತಮ್ಮ ಫಿಂಗರ್ ಇಟ್ಕೋಬೇಕು. ಆ ಥರ ನೀನು ಮಾಡಿ ತೋರಿಸ್ತೀಯ. ಇದಕ್ಕೆ ನಾನೇ ಸಾಕ್ಷಿ.
ಆಸೆ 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 ಆಸೆ.